ಹಾಯ್ ಮಾತೆರೆಗ್ಲ ನಮಸ್ಕಾರ. ಮಾತೆರ್ಲ ಎಂಚುಲ್ಲರ್ ಮಾತೆರ್ಲ ಸೌಖ್ಯ ಅಂದ್ ಯಾನ್ಲ ಸೌಖ್ಯನೆ. ಯಾನಿನಿ ಇಲ್ಲರ್ದ್ ಪಿದಾಡ್ನಗ ಲಾಗ್ ಮಲ್ತುಜಿ, ಎನ್ನ ಕಾರ್ಯ ಆಯಿ ಬುಕ್ಕ ಯಾನ್ ಲಾಗ್ ಮಲ್ತೊಂದುಲ್ಲೆ. ದಾಯೆ ಪಂಡ ಇಲ್ಲರ್ದ್ ಪಿದಾಡ್ನಗ ಬರ್ಸ ಇಪ್ಪುನೆರ್ದಾವರ ಎಂಕ್ ಲಾಗ್ ಮಲ್ಪೆರೆ ಆಯಿಜಿ. ಅಂಚ ಒಂಜೆ ಯಾನ್ ಲಾಗ್ ಮಲ್ಪುನೆಡೆ ಇಜ್ಜಂಡ್, ಬೊಕ್ಕ ಉಂದು ಲಾಗ್ ಮಲ್ತೆ, ಬರ್ಸ ಮಾತ ಕಮ್ಮಿ ಆದಿತ್ತುಂಡು. ಸೊ ವಿಷಯ ದಾದ ಪಂಡ, ಯಾನ್ ಇನಿ ಬೈದಿನ ಓಡೆ ಪಂಡ ಎಣ್ಮೂರು ಕೋಟಿ ಚೆನ್ನಯೆರ್ನ ಗರಡಿದಂಚಿಗ್. ಸ್ವಲ್ಪ ಇಂಟರ್ವ್ಯೂ ಮಾತ ಸಂದರ್ಶನ ಮಾತ ಮಂತುದು ಸೊ ಎಂಕ್ ಒಂಜಿ ಕಾಣಿಕೆ ಕೊರಿಯೆರ್. ಮಸ್ತ್ ಮೆಮೊರೇಬಲ್ ಡೇ ಇಂದ್ ಪನೊಲಿ. ಬೊಕ ಮುಲ್ಪದ ನೇಚರ್ ಬೊಕ ಮುಲ್ಪದ ಸ್ಟೋರಿ ಪಂಡ್ರೆಗ್ ತೂಕ ಯಾನ್ ನೆಕ್ಸ್ಟ್ ಏಪಲ ಪಂಡ್ರೆ ಆಂಡ ಪನ್ಪೆ. ಸೊ ಉಂದು ಎಂಕ್ಲ ಇಲ್ಲಗ್ ಪೋಯೆರಾನಗ ಯಾನ್ ಲಾಗ್ ನ್ ಸ್ಟಾರ್ಟ್ ಮಂತುನ. ದಾಯೆ ಪಂಡ ಬರ್ಸ ಬುಡ್ದಿತ್ತಿನ ಅಪಗನೆ ಎಂಕ್ಲ ಉಲಾಯಿ ಸಂದರ್ಶನ ಮಂತಿನ. ಬೊಕ್ಕ ಮುಲ್ಪದ ಪ್ಲೇಸ್ ಮಾತ ಪನೊಡಾಂಡ ಮಸ್ತ್ ಶೋಕುಂಡು. ಬೊಕ್ಕ ಮುಲ್ಪ ಫುಲ್ ಸೀನರಿ ಮಾತ ಬಾರಿ ಶೋಕುಂಡು, ಫುಲ್ ಗ್ರೀನರಿ ಗ್ರೀನರಿ ಗ್ರೀನರಿ. ಬೊಕ್ಕ ಎಂಕ್ಲ ಬತ್ತಿನ ಉಂದುವೇ ಪ್ಲೇಸ್ ಕೆಲವುದಕುಲು ಮಾತ ಬತ್ತಿಪ್ಪೆರ್. ಉಂದು ತುಳುನಾಡುಡು ಇಪ್ಪುನ ಮಾತೆರೆಗ್ಲ ಆಲ್ಮೋಸ್ಟ್ ಗೊತ್ತುಂಡು, ಎಣ್ಮೂರುದ ಇಪ್ಪುನಂಚಿನ ಆದಿವೈದ್ಯರುಗಳ ಗರಡಿ ಪನ್ಪುನ. ಬೊಕ್ಕ ನಮನ್ ಲೆತ ಪೋಯೆರಗ್ ಒಂಜಿ ಅಣ್ಣೆ ಬತ್ತಿತ್ತೆರ್. ಸೊ ಉಂದು ದೃಷ್ಟಿ ಮಾಧ್ಯಮ ಪನ್ಪುನ ಒಂಜಿ ಚಾನೆಲ್ ಉಂಡು ಐತ. ಈ ದೃಷ್ಟಿ ಮಾಧ್ಯಮ ಚಾನೆಲ್ಗ್ ಮಾತೆರ್ನಲ ಸಪೋರ್ಟ್ ಇಪ್ಪಡ್. ಯಾನ್ ಇಲ್ಲಗ್ ಎತ್ತುನಗ ಮೊಬೈಲ್ ಚಾರ್ಜ್ ಇಜ್ಜಂಡ್. ಸೊ ಬಯ್ಯನಗ ವಿಡಿಯೋ ಕಂಟಿನ್ಯೂ ಮಂತೊಂದುಲ್ಲೆ. ಈ ಸೊಪ್ಪು ನಿಕ್ಲೆ ಮಾತೆರೆಗ್ಲ ಗೊತ್ತಿಪ್ಪು. ಉಂದೆದ ಒಂಜಿ ರೆಸಿಪಿ ಮನ್ಪುಗ. ನೆಟ್ಟ್ ಯಾನ್ ಪೋಡಿ ಮನ್ಪೆರೆ ಬೋಡಾಪುನಂಚಿನ ಇಂಗ್ರೀಡಿಯೆಂಟ್ಸ್ ಪಾಡೊಂದೆ. ಈ ರೆಸಿಪಿ ಮಾತೆರೆಗ್ಲ ಆಲ್ಮೋಸ್ಟ್ ಗೊತ್ತಿಪ್ಪು, ವೆರಿ ಈಸಿ ರೆಸಿಪಿ ಇಂದೆ ಪನೊಲಿ. ಸೊ ಈ ರೀತಿಯಾದ ಮಸಾಲ ಇಪ್ಪೊಡು. ಸೊ ಉಂದೆನ್ ಜಸ್ಟ್ ಡಿಪ್ ಮಂತುದು ಫ್ರೈ ಮಂತುಂಡ ಆಂಡ್. ಎಣ್ಣೆ ಕಾಯೆರೆ ದೀದಿತ್ತ, ಅವು ಇತ್ತೆ ಬೆಚ್ಚ ಆದುಂಡು. ಇತ್ತೆ ನಮ ತಾಂಬ್ರಾಣಿ ಸೊಪ್ಪುನು ಮಸಾಲೆಡ್ ಅದ್ದುದು ಪಾಡೊಡು. ಸೊ ಉಂದು ಲಾಯ್ಕ್ ಸೋಡದ ಪೊಡಿ ಪಾಡ್ಲೆ ಉಬ್ಬುದು ಬರ್ಪುಂಡು, ಬಾರಿ ಶೋಕಾಪುಂಡು. ಬೊಕ ಉಂದು ನೆನ್ನ ಪರಿಮಳಲ ಬರ್ಪುಜಿ ಪಂಡ ಸಾಂಬ್ರಾಣಿ ಸೊಪ್ಪುದ ತೂವೊಲಿ ನಿಕುಲು, ಬಾರಿ ಶೋಕುಡು ಬರ್ಪುಂಡು. ಒರ ಟ್ರೈ ಮನ್ಪಂದಿನಕುಲು ಟ್ರೈ ಮನ್ಪುಲೆ ನಿಕುಲು ಇಲ್ಲಡ್ ತೊಪ್ಪು ಇತ್ತುಂಡ. ಇತ್ತೆ ನಮ್ಮ ಬುಡ್ನ ಪೋಡಿ ಲಾಯ್ಕಡೆ ಕಾಯ್ದುಂಡು, ಉಂದೆನ್ ದೆಪ್ಪುಗ. ಸೊ ಫೈನಲ್ ಆದ್ ಪೂರ ಪೋಡಿ ಎಂಚ ಬತ್ತುಂಡು ತೂವೊಲಿ, ಬಾರಿ ಶೋಕಾತುಂಡು. ಒಲ್ಲ ಆತ್ ತೆಲುಪು ಬಂದ ಇತ್ತುಂಡ ಪಂಡ ಮಸಾಲೆ ಇತ್ತುಂಡ ದಾಲ ಬುಡ್ತುಜಿ ತೂವೊಲಿ.
ಹೇ ಗೈಸ್, ಯಾನ್ ಕೋಡೆದ ಲಾಗ್ ನಿನ್ನೆ ಕಂಟಿನ್ಯೂ ಮಂತೊಂದುಲ್ಲೆ. ಸೊ ಕೋಡೆ ಎಂಕ್ ಸರಿ ಕ್ಯಾಪ್ಚರ್ ಮನ್ಪೆರೆ ಆಯ್ಜಿ. ಬೊಕ್ಕ ಇಲ್ಲಡ್ ಬತ್ತ್ ಲಾಗ್ ಮನ್ಪೊಡು ಅನ್ನಗ ಮೊಬೈಲ್ಡ್ ಮೂಜಿ ಪರ್ಸೆಂಟ್ ಚಾರ್ಜ್ ಇತ್ತುಂಡು. ಬೊಕ್ಕ ಇಲ್ಲಲ್ ಕರೆಂಟ್ ಇಜ್ಜಂಡ್. ಅಂಚ ಬನ್ನಗಲ ಸುಸ್ತಾದಿತ್ತುಂಡು, ಮೊಬೈಲ್ ಚಾರ್ಜ್ ಪಾಡ್ದ್ ಜೆತ್ತುಂಡು. ಅಂಚ ಲಕ್ಕನಗ ಆಜಿ ಆಜರೆ ಆತುಂಡು ಬಯ್ಯ. ಸೊ ಅಂಚ ಲಕ್ಕದ ಬೊಕ್ಕ ಆಜಿ ಬೊಕ್ಕ ಮೀದುಂಡು ಜೆತ್ತುಂಡು. ಬೊಕ್ಕ ಸುಸ್ತಾದಿತ್ತುಂಡು. ಅಂಚನೆ ಬೊಲ್ಪುಗ್ಲ ವೀಡಿಯೋ ಮಂತುಜಿ. ಇತ್ತೆ ಒಂಜಿ ಬಯ್ಯಗ್ ಪಿದಡ್ರಾನಗ ವೀಡಿಯೋ ಮಂತೊಂದುಲ್ಲೆ. ಸೊ ಕೋಡೆ ಎಂಕ್ ಒಂಜಿ ಎಂಕ್ಲ ದೃಷ್ಟಿ ಮಾಧ್ಯಮ ಪನ್ಪುನ ಒಂಜಿ ಚಾನಲ್ ಉಂಡು. ಸೊ ಐಕ್ ನೆಕ್ಕ್ ದುಂಬು ಯಾನ್ ವಾಯ್ಸ್ ಓವರ್ ಕೊರೊಂತೆ, ಬಟ್ ಕೋಡೆ ಫಸ್ಟ್ ಒಂಥರ ಸಂದರ್ಶನ ಟೈಪ್ ಮಂತನ. ದೆಕ್ಕ್ ದುಂಬು ಸಂದರ್ಶನ ಮಂತದೆ, ಉಂದೆಟ್ ಒಯ್ಟ್ ಪಂಡ ಮಡಿಕೇರಿಡ್ ಎಟ್ಟ್ ಒಂಚೂರು ಅಪ್ಪುಡಿ ಇಪ್ಪುಡಿ ಆದಿತ್ತುಂಡು. ನೆಟ್ಲ ಒಂಚೂರು ಸಂದರ್ಶನ ಮನ್ಪುನಗ ಅಪ್ಪುಡಿ ಇಪ್ಪುಡಿ ಆಯ್ಜಿ, ಬಟ್ ಇಂಚ ಐನ ಬಗ್ಗೆ ಪಾತೆರ್ನಗ ಮೈಕ್ಲ ಸರಿ ವರ್ಕ್ ಆವೊಂದಿಜ್ಜಂಡ್. ಮೂಜಿ ನಾಲ್ ಸರ್ತಿ ಪಂದನಗ ತಟಪಟ ಆಂಡ್, ಕನ್ಫ್ಯೂಸ್ ಆಂಡ್. ಪಂಡ ಒಂಚೂರು ಸ್ಕ್ರಿಪ್ಟೆಡ್ ಅಂಚ ತಟಪಟ ಆಯ್ನ. ನಮ್ಮ ಓನ್ ಆದ್ ಪನ್ಪುನಂಡ ಅಲ್ಲ ತಟಪಟ ಆಪುಜಿ. ಸ್ಕ್ರಿಪ್ಟ್ ತೂದು ಪನ್ಪುನಂಡನೆ ಅವು ಮಿಸ್ ಆಂಡ ಮಿಸ್ ಆಂಡ ನಮಕ್ ಫುಲ್ ತರೆನೆ ಹಾಳಾಪುಂಡು. ಸೊ ಫಸ್ಟ್ ಟೈಮ್ಲ ಬೊಕ್ಕ ಅವು ಪಂಡ ಪಿಲ್ಯ ಫ್ಯಾಷನ್ದ ಒಂಜಿ ಇಂದು ಮಂತಿತ್ತೆ. ಅವು ಎಂಚ ಅನ್ಮೇಕ್ ಅವುಲ ಇಂದು ಸಂದರ್ಶನ ಟೈಪೆ ಪಂಡ ಸ್ಕೀಮ್ದ ಅಂಚ ಅಂಚ ಕೋಡೆ ಒಂಜಿ ಇತ್ತುಂಡ ನನ ಅಂಚಿನ ವೀಕ್ಡ್ ಒಂಜಿ ಸರ್ತಿ ಸಂಡೆ ಸಂಡೆ ಇಪ್ಪೊಡು. ಸೊ ಅಂಚ ಐಕ್ ನನ ಪೋವೆರೆ ಇಪ್ಪುಂಡು. ಅಂಚ ಕೋಡೆ ಎಂಕ್ಲ ಎಣ್ಮೂರು ನಿಕ್ಲೆ ಗೊತ್ತಿಪ್ಪು, ನಮ್ಮ ತುಳುನಾಡು ಭಯಂಕರ ಫೇಮಸ್ ಎಣ್ಮೂರು ಗರಡಿ, ಕೋಟಿ ಚೆನ್ನಯ ಆದಿ ಬೈದೆರುಗಳ ಗರಡಿ ಪನ್ಪುನ. ಸೊ ಅಂಚ ಯಾನ್ ಎನ್ನದೆ ಇಜ್ಜಂಡ್ ಪಂಡ ಸ್ಮರಣಿಕೆ ಮಾತ ಕೊರುವೆರಂದ. ಬೊಕ್ಕ ಅಲ್ಪದ ಮಾಹಿತಿ ಕೊರ್ನಾರ್ ಭಯಂಕರ ಎಡ್ಡೆ ಪಂಡ ಮಸ್ತ್ ಪಾತೆರ್ವೆರ್, ಸೊಕ್ಕ ಟ್ರೀಟ್ಲ ಮಲ್ತೆರ್. ಬೊಕ್ಕ ಯಾನ್ ಎನ್ನದು ಇಜ್ಜಂಡ್ ಸ್ಮರಣಿಕೆ ಮಾತ ಕೊರ್ವೆರಂದ್ ಬಾರಿ ಖುಷಿ ಆಂಡ್ ಎಂಕ್. ಸೊ ಅವು ನಮ್ಮ ತುಳುನಾಡುದ ಕಾರ್ಣಿಕ ಪ್ಲೇಸ್, ಏರೆಗಾಂಡಲ ಪೋಡುಂದಿತ್ತುಂಡ ಬೊಕ್ಕ ಐನ ಮಾಹಿತಿ ಬೋಡುಂದಿತ್ತುಂಡ ಯಾನ್ ಪನ್ಪೆ. ಅಪಗ ದೃಷ್ಟಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಪಾಡ್ದಿಪ್ಪುರಿ ಜನ ಇತ್ತನೆ ನಿಕ್ಲೆನ ದೃಷ್ಟಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ್ಕ ನಿಕ್ಲೆಗ್ ಅಪ್ಡೇಟ್ಸ್ ಬರೊಂದಿಪ್ಪುಂಡು. ನಮ್ಮ ಲೋಕಲ್ದವೇ ಫಸ್ಟ್ ಪ್ರಿಫರೆನ್ಸ್ ಕೊರ್ಪುನ ಪಂಡ ಲೋಕಲ್ದಿಗ್ ಫಸ್ಟ್ ಪ್ರಿಫರೆನ್ಸ್, ಬೊಕ್ಕ ಬೊಕ್ಕ ಔಟ್ಸೈಡ್ ದ ಒಲಾಂಡ ಸಾಧ್ಯ ಅಂಟ ಮಲ್ಪುನ. ಅಂಚ ಅಂಚ ಕೋಡೆ ಎಂಕ್ಲ ಅಂಚಿ ಪೋದಿತ್ತ. ಸೊ ಅಂಚ ಇತ್ತೆ ಒಂಜಿ ವೀಡಿಯೋ ಎಡಿಟ್ ಮಲ್ತೆ. ಈಗ ನನ್ನ ದಾದ ಕಮೆಂಟ್ಸ್ ಬರ್ಪುಂಡು ಇತ್ತೆ ಒಂಚೂರು ನೆಗೆಟಿವ್ ಕಮೆಂಟ್ಸ್ ಪಾಸ್ ಆವೊಂದುಂಡು. ಇಪ್ಪಡ್ ತೊಂದ್ರೆ ಇಜ್ಜಿ, ಯಾನ್ ಕಮೆಂಟ್ ಆಫ್ ಮಂತುದೆ ದೀಪೆ ಮಲ್ಲೆಜ್ಜಿ. ಅಂಚ ಪೋಡಿತದತ್ತೆ ಎಂಕ್ ಐಕ್ ದಾದ ರಿಪ್ಲೈ ಅನ್ಪುಂಡು ಗೊತ್ತಾಪುಜಿ. ಬೊಕ್ಕ ಕೆಲವು ಎಂಚ ಆಂಡ ಒಂಜಿ ಕಮೆಂಟ್ ತೂತು ಬುಕ್ಕೊರಿ ಡಿಸೈಡ್ ಮನ್ಪುವೆರ್. ಸೊ ಸೊ ಮತ್ತೆ ಬೊಡ್ಚಿಂದಾಂಡ್. ಸೊ ಐಕದ್ ಒಂಚೂರು ದಿನ ಏನ ಬೊಡ್ಚಿ ಒಂಚೂರು ದಿನ ಕಮೆಂಟ್ ಆಫ್ ಮಂತ್ ದೀವೊಡುಂದುಲ್ಲೆ ತೂಕ ಕೆಲವು ವೀಡಿಯೋಸ್ಗ್. ಅವು ನಮ್ಮ ಇಷ್ಟ ಆಯ್ತಾ, ಕಮೆಂಟ್ ಆಫ್ ಮಂತ್ ದೀಪುನು, ಕಮೆಂಟ್ ಆನ್ ಮಂತ್ ದೀಪುನು ಪೂರ ನಮಕ್ ಬುಡ್ನವು. ಅಂಚ ಬೊಕ್ಕ ಇತ್ತೆ ಒಂಜಿ ಭಯಂಕರ ಬಡ ಒಂದೊಂದಿತ್ತೆ ಯಾನ್ ಒರ್ತಿ ಶವರ್ಮ ತಿನ್ರ ಪೋಡು ಉಂದು ಇಮ್ರಾನಿಯವರ ಶವರ್ಮ ತಿನ್ರ ಪೋದಿತ್ತೆ. ಬಾರಿ ಶೋಕಾದಿತ್ತುಂಡು. ಮೂಲು ಕಡಬಡ್ ಜೆ ಕೆ ಜ್ಯೂಸ್ ಪಾಯಿಂಟ್ ದಾದನ ಉಂಡು ಸ್ವಲ್ಪ ಶವರ್ಮ ಭಯಂಕರ ಸೋಕಾಪುಂಡು, ನಲ್ಪ ರೂಪಾಯಿ. ಅಂಚ ತಿನೋಡು. ಬೊಕ್ಕ ಐನಂಟಿಗೆ ನಾಲ್ಕೂವರೆ ಉಂಡು, ಡ್ಯೂಟಿ ಮುಗಿತು ಪೋಪುನ. ಸೊ ಅಂಚ ಬೊಕ್ಕ ಯಾನ್ ಮಂತ್ರಾಲಯ ಪೋಯಿನೆಡ್ ಒಂಜಿ ಚಿಕ್ಕಬಳ್ಳಾಪುರ ಪೋಯಿನ ವೀಡಿಯೋ, ಐಡ್ದ್ ಇಸ್ಕಾನ್ ಪೋಯಿನ ವೀಡಿಯೋ ಪೂರ ಯಾನ್ ದಾಲ ಪಾಡ್ದಿಜಿ. ದಾಯೆ ಪಂಡ ಮಸ್ತ್ ಲೇಟ್ಲ ಆದಿತ್ತುಂಡು. ಬೊಕ್ಕ ಎಂಕ್ ಐಕ್ ವಾಯ್ಸ್ ಕೊರ್ರೆ ಇತ್ತುಂಡು. ಅವು ಲೇಟ್ ಆಯಿನೆಡ್ದಾರ ಎಂಕ್ ಎಡಿಟ್ ಅನ್ಪೆರೆ ಆಯ್ಜಿ. ಪಂಡ ಐನ ಮಿಡ್ಲ್ಡ್ ಎಂಕ್ ಒಂಚೂರು ಸಮಸ್ಯೆ ಆತುಂಡು ಪಂಡೆತ. ಪಂಡ ಅಪ್ಪಗ್ ಹೆಲ್ತ್ ಇಶ್ಯೂ ಅದು ಇತ್ತೆಲ ಅತೆ ಸಮ ಇಜ್ಜಿ. ಬಟ್ ಏಪಲ ನಮ್ಮ ಇಲ್ಲಲ್ ಪ್ರಾಬ್ಲಮ್ ಉಂಡು ಪ್ರಾಬ್ಲಮ್ ಉಂಡು ಎಂಕ್ ಕೆಲವು ಜನ ಸಜೆಸ್ಟ್ ಮಂತೆರ್, ಕೆಲವು ಜನ ನೆರಿಯೆರ್, ಕೆಲವು ಜನ ಅನ್ಸಬ್ಸ್ಕ್ರೈಬ್ ಮಂತೆರ್. ಸೊ ಇಪ್ಪಡ್ ಅಂಚ ಕೆಲವು ಸಜೆಸ್ಟ್ ಮಂತ್ನಕ್ಲೆ ಮಾತೆರೆಗ್ಲ thanks. ದಾದ ಪಂಡ ಸಮಸ್ಯೆ ಉಂಡು ಪಂದ್ ಲಾಗ್ ಪಾಡಂದೆ ಇಪ್ಪೊಡ್ಚಿ, ಸಮಸ್ಯೆ ಉಂಡು ಪಂದ್ ಬೇಲೆ ಪೋವಂದೆ ಇಪ್ಪೊಡ್ಚಿ, ಸಮಸ್ಯೆ ಉಂಡು ಪಂದ್ ಟೆನ್ಷನ್ ಮನ್ಪೊಡ್ಚಿ. ಸಮಸ್ಯೆ ಮಾತೆರೆಗ್ಲ ಇಪ್ಪುಂಡು, ಎಲ್ಲೆ ಸಮಸ್ಯೆ ಕಡಿಮೆ ಆವು ಅಂಚ ಪಂದ್ ಮಂಡೆಗ್ ದೆತೊಂದು ಐನೊಂದು ಬೊಕ್ಕ ಅವು ಮಾತ ಬೊರ್ಚಿಂದ್. ಸೊ ಮಾತೆರೆಗ್ಲ thanks ಎನ್ನ ಪರ ಇಂತನಿಗ್ ಕಷ್ಟನ ಅರ್ಥ ಮಂತೊಂದು ಎನ್ನ ಪರ ಪಾತೆರ್ನಕ್ಲೆಗ್. ಓಕೆ, ಬೊಕ್ಕ ಅವೇ ಇತ್ತೆಲ ಉಂಡು, ಬಟ್ ದಾಲ ಮನ್ಪುಲೆಕ ಇಜ್ಜಿ. ಬೊಕ್ಕ ನಮ್ಮ ಸಮಾಜಗ್ ಪೋಡ್ತುದು ಕುಲ್ಲುದು ಅಕ್ಲು ಇಲ್ಲಲ್ ಅಂಚ ಇತ್ತುಂಡ ಇಂಬಲ್ ಇಂಚ ಮಲ್ತೊಂದುಲ್ಲಲ್, ಯಾನ್ ಆ ಮೈಂಡ್ ಸೆಟ್ ಇತ್ತೆ. ದಾದ ಗೊತ್ತಂಡ ನಿಕ್ಲೆಗ್, ಇಲ್ಲಲ್ ಅಂಚ ಇತ್ತುಂಡ್ಲ ಪಂಡ ನನಲ ಐಕ್ ಇನ್ಕ್ಲೂಡ್ ಆದ್ ಬೇತೆ ಬೇತೆ ಸಮಸ್ಯೆ ಉಂಡು. ಸೊ ಅಂಚಾದ್ ಬೊಕ್ಕ ದಾದ ಪಂಡ ಮಸ್ತ್ ಜನ ಕೇಂಡೆರ್, ಉಂದೆನ್ ಒಂಜಿ ಕವರ್ ಮಲ್ತೊನ್ಪೆ. ಐಕ್ ಇನ್ಕ್ಲೂಡ್ ಆದ್ ಮಸ್ತ್ ಸಮಸ್ಯೆ ಉಂಡು. ಸೊ ಅಂಚಾದ್ ಸಮಾಜದಾದ ಪನ್ಪುಂಡು, ಓ ಇಲ್ಲಲ್ ದಿಕ್ಕೆಲ್ ಕೋರಿಯಕುಲ್ನ ಇಂಬಲ್ ಗತ್ತು ಬುಡಯಲ್, ವೀಡಿಯೋ ಮಲ್ಪುನ ಉಂತವಯಲ್, ಅಂಚ ಪೂರ ಎನ್ನುವೆರ್. ಸೊ ಅವು ಬೇತೆಕ್ಲೆ ಪನ್ಪುನು ಯಾನ್ ಕೇಂದೆ ಪಂಡ ಇಲ್ಲಲ್ ಎಂಚ ಇತ್ತುಂಡ್ಲ ಅವು ವೀಡಿಯೋ ಮೊಬೈಲ್ ನೇಲ್ನ ಬುಡಯಲ್, ಉಂದು ಆತ ಸಮಸ್ಯೆ ಇತ್ತುಂಡ್ಲ ದಾಲ ಮಂಡೆ ಬೆಚ್ಚ ಇಜ್ಜಂದ್ಲೆಕನೆ ಉಲ್ಲಲ್ ಅಂಚ ಎನ್ನುವೆರ್ ಗೊತ್ತಂಡ. ಸೊ ಬೊಕ್ಕ ಅಕ್ಲೆಗೋಸ್ಕರ ಯಾನ್ ದಾದನ್ನ ಬೇಜಾರ್ಡಿತ್ತೆ ಅಂಚತ್ ಎಂಕ್ ಎನ್ನ ಯಾನ್ ನಿಕ್ಲೆಗ್ ಗೊತ್ತಿಪ್ಪು, ಯಾನ್ ಮೈಂಡ್ಗ್ ಮಸ್ತ್ ದೆತೊನುವ, ಬೇಗ ದೆತೊನುವ. ಸೊ ಅಂಚ ಬೊಕ್ಕ ದಾದ ಪಂಡ ಎಕಡೆ ಬನ್ನ ವಿಷಯ, ಕೆಲವು ದಕುಲು ದಾದ ಎನ್ನಿಯರಂಡ ಎಂಕ್ ಸಮಸ್ಯೆ ಆತುಂಡು ಬನ್ನಗ ನೆಂತೆರ್ ಮೆಲ್ ಮೊಲ್ಲ ದಾದನ ಲವ್ ಬ್ರೇಕಪ್ ಆತುಂಡು. ಬೊಕ್ಕ ಅಕ್ಕನ ವಿಷಯ ಸುಮಾರು ಜನ ಕೇಂಡೆರ್ ಎಂಕ್ ಪರ್ಸನಲ್ ಆದ್, ದಾದ ಸಮಸ್ಯೆ ದಾದ ಸಮಸ್ಯೆ ಉಂದು ಪಂಡ ಫಸ್ಟ್ ಮ್ಯಾರಿಡ್ ಆಯ್ನತ. ಸೊ ಅಂಚ ದಾದ ಆತುಂಡು ಅಂದ್ ಮಾತ. ಅಂಚಿನ ಒವ್ವೇ ಸಮಸ್ಯೆ ಇಜ್ಜಿ ಅಕ್ಲು ಮಾತಲ, ಎಂಕ್ಲು ಮಾತಲ ಹುಷಾರುಡುಲ್ಲ. ಎನ್ನ ಅಪ್ಪನ ಒಂಚೂರು ಪ್ರಾಬ್ಲಮ್ ಏನ ಹಿಡ್ದಾರ, ಒಂಚೂರತ್ತು ಮಲ್ಲೆಡ್ ಪ್ರಾಬ್ಲಮ್ ಆದಿತ್ತುಂಡು, ಚೂರು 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 ಸಾಲ್ವ್ ಆವೊಂದುಂಡು. ಸೊ ದಾದನ್ ಮಾತಲ ಪನ್ಪುನ ದೆ ಇಂಚ ಮಂಡ್ಲ ನೆರ್ಪೆರ್ ಮಾರ್ರೆ ಪನ್ಪುನ ಸಿಚುವೇಶನ್ ಇಜ್ಜಿ. ಪಂಡ ದಾಯೆಂಡ ಎನ್ನ ಸಿಚುವೇಶನ್ ಅಂಚ ಉಂಡು ಐಕ್ ಪಂಡ ಫುಲ್ ಮೆಂಟಲಿ ವೀಕ್ ಆದ್ ಪನ್ಪೆ ತುಕ. ಮಾತೆರ್ನಲ ಒತ್ತಾಯದ ಮೇರೆಗೆ ಇನಿ ಪನೊಂದುಲ್ಲೆ. ದಾದ ಪಂಡ ದಾದ ಉಂದೊಂದು ಜಾಸ್ತಿ ಡ್ರಿಂಕ್ಸ್ ಮಂತೊಂದಿತ್ತೆರ್. ಸೊ ಮೈಂಡ್ಗ್ ಪೆಟ್ಟು ಬೂರ್ದು ಡ್ರಿಂಕ್ಸ್ ಮನ್ಪುನಕ್ಲು ಎಂಚ ಇಪ್ಪುವೆರ್, ಜಾಸ್ತಿ ಡ್ರಿಂಕ್ಸ್ ಮನ್ಪುನಗ ಇಲ್ಲಡ್ ಒವು ಮಾತ ಸಮಸ್ಯೆ ಆಪುಂಡು ನಿಕ್ಲೆಗ್ ಗೊತ್ತಿಪ್ಪು. ಎಕ್ಸಾಂಪಲ್ ಯಾನ ಲಾಗರ್ನಗ್ಲ ಪುದರ್ ಮೆನ್ಷನ್ ಮಂತುಂಡ ಪ್ರಾಬ್ಲಮ್ ಆಪುಂಡು. ಸೊ ಕೆಲವು ಲಾಗರ್ನಗ್ಲ ಅಕ್ಲ್ನ ಇಲ್ಲಡ್ ಪಂತೆರ್ ಪಂಡ ಇಂಚ ಇಂಚ ಆವೊಂದಿತ್ತುಂಡು ಡ್ರಿಂಕ್ಸ್ ಮಂತುಂಡ ಆನ್ ಮಾತ ಕೆಲವು ಪಾಪ್ಯುಲರ್ ಲಾಗರ್ನಕ್ಲ ಅಕ್ಲೆನ್ ಕೊಂತರ್ಪುನತ್ ಪಂಡ ಅಂಚ ಮಾತ ಸಿಚುವೇಶನ್ ಆಪುಂಡು. ಅವೇ ಸಿಚುವೇಶನ್ ಯಾನ್ ಅನುಭವಿಸದೆ. ಬೊಕ್ಕ ಬೇತೆ ಬೇತೆ ವಿಷಯಲು ಸ್ಪ್ರೆಡ್ ಆಪುನ, ಇಜ್ಜಂದಿನವು ಮಾತ ವಿಷಯ ಸ್ಪ್ರೆಡ್ ಆಪುನ ಉಂದು ಮಾತಲ ಎನ್ನ ಅಪ್ಪನ ವಿಷಯಡೆ ಪನೊಂದುಲ್ಲೆ. ಸೊ ಅತೆ ಎನ್ನ ಅಪ್ಪನ ಮರ್ಯಾದೆ ದೆಪ್ಪುನ ಅಂಚ ಮಾತ ದಾಲ ಇಜ್ಜಿ. ಸೊ ಎನ್ನಪ್ಪ ಎಡ್ಡೆನೆ, ಬಟ್ ಎನ್ನಪ್ಪನ ಹಾಳು ಮಲ್ತಿದ್ನ ಐನ್ ಪೂರ ನೆಕ್ಸ್ಟ್ ಪನ್ಪೆ ಪನ್ಲಾಕ್. ಓಕೆ, ಐದು ಬೊಕ್ಕ ಡ್ರಿಂಕ್ಸ್ ಬೊಕ್ಕ ಬೀಡಿ ಮತ್ತು ಜಾಸ್ತಿ ಅದು ಮಾನಸಿಕ ಪನ್ಪುನ ಒಂಜಿ ಸುರು ಆದ್ ಪಂಡ ಇತ್ತೆ ಪಗೆಲ್ ಇತ್ತ್ನ ರಾತ್ರೆ ಆತುಂಡ ಒಟ್ರಾಶಿ ಪಾತೆರ್ನ ಓಡೆ ಓಡೆಗೋ ಪೋಪುನ ಅಂಚ ಮಾತ. ಬೊಕ್ಕ ಏರೆರ್ನ ಇಲ್ಲಡೆ ಪೋಪುನ, ಏರೆರ್ ದಾಯ್ತನೋ ರೀಸನ್ ಪತ್ತೊಂದು ನೆರ್ಪುನ, ಒಟ್ರಾಶಿ ಪಾತೆರ್ನ, ಕಾರಣ ಇಜ್ಜಂದೆ ನೆರ್ಪುನ ಅಂಚ ಮಾತ ನಿಕ್ಲೆಗ್ ಗೊತ್ತಿಪ್ಪು. ಡ್ರಿಂಕ್ಸ್ ಮಂತ್ ಮಂತುದು ಅಬ್ನಾರ್ಮಲ್ ಪಂಡ ಮೈಂಡ್ ಸ್ಟೇಬಲ್ ಇಪ್ಪುಜಿ, ಅಂಚಿನ ಕಂಡೀಷನ್ಗ್ ಬತ್ತುದೆರ್. ಸೊ ಎನ್ನ ಅಪ್ಪ ಸರಿಡ್ ಇಪ್ಪುನಗ ಎಡ್ಡೆಡ್ ಇತ್ತೆರ್. ಎಡ್ದೊಕ ಡ್ರಿಂಕ್ಸ್ ಮನ್ಪೆರೆ ಶುರು ಮಂತುದು ಮಸ್ತ್ ಟೈಮ್ ಆಂಡ್. ಪಂಡ ಒಂಜಿ ಐನ್ ಮಾತ ನೆಕ್ಸ್ಟ್ ಲಾಗ್ಡ್ ಕಂಟಿನ್ಯೂ ಮನ್ಪೆ. ಓಕೆ, ಅವು ಪಂಡ ಈ ಲಾಗ್ಡ್ ಏನ್ ಮಂತನ ಮಸ್ತ್ ಲೆಂದಿ ಆಪುಂಡು. ಉಂದು ಒಂಜಿ ಯಾನ್ ಪರ್ಟಿಕ್ಯುಲರ್ ಉಂದು ಕಂಟೆಂಟ್ ದೀವೊಂದು ಮಂತನ ಪಂಡ ಯಾನ್ ಎಣ್ಮೂರ್ದ ನೆನ್ ತೋಜಿಪಾಪುನ ಅಂದಿಟ್ಟು ಏನ್ ಮಂತನ ಬೊಕ ಐನೊಟ್ಟು ನೆನ್ ಪೂರ ಸೇರ್ಸಪುಜಿ. ಯಾನ್ ಐಕ್ಕಂದೆ ಬೇತೆನೆ ಕಂಟೆಂಟ್ ಮನ್ಪೆ ಗೊತ್ತಂಡ. ಅವು ಪನ್ಯರ ಪೋಂಡ ಲೆಂದಿ ಉಂಡು, ನೆನ್ನೊಟ್ಟು ಸೇರ್ಸೋದು ಪಿರ ಯಾನ್ ಪಾರ್ಟ್ ಟು ಮನ್ಪೊಡು ಬೊಡ್ಚಿ, ಯಾನ್ ಐನ್ ಐನೊಟ್ಟಿಗೆ ಎನ್ಪೆ. ಸೊ ಉಂದು ಮಾತ ಎನ್ನ ಸಮಸ್ಯೆ ಅಲ್ಲ ಪಂಡ ಎಲ್ಲೆ ಶಾರ್ಟ್ ಬ್ರೀಫ್ ಅದ ಯಾನ್ ಪನೊಂದುಲ್ಲೆ. ಉಂದು ಮಾತಲ ಎನ್ನ ಸಮಸ್ಯೆ. ಸೊ ಅಂಚಾದಿತ್ತೆ ಅಪ್ಪ ಹಾಸ್ಪಿಟಲ್ ಇತ್ತೆರ್. ಸೊ ಕೇರ್ ಟೇಕರ್ ಆದಿತ್ತನ ಅರೆನ ಸಬ್ಸ್ಕ್ರೈಬರ್ ಮಸ್ತ್ ಖುಷಿ ಉಂಡು. ಅರೆನ ಅಪ್ಪನ ಎಡ್ಡೆಡ್ ತೂತೆರ್. ಬೊಕ್ಕ ಹಠಮಾರಿ ಎನ್ನ ಅಪ್ಪ ಭಯಂಕರ ಹಠಮಾರಿ. ಏರ್ನ ಪಾತೆರನ್ನ ಕೇನುನಲ ಇಜ್ಜೆರ್, ಅಕ್ಲ್ನ ಬುದ್ಧಿಲ್ ಇಜ್ಜೆರ್, ಬಾಕಿದಕ್ಲೆನ್ ತೂತು ಕಲ್ತೊನ್ನಲ ಇಜ್ಜೆರ್. ಸೊ ಒಂಜಿ ಎಂಕಲೆಗ್ ಮೈನಸ್ ಪಾಯಿಂಟ್ ಐನ. ಸೊ ಆರ್ ಭಯಂಕರ ಎಡ್ಡೆಡ್ ತೂತೆರ್ ಕೇರ್ ಟೇಕರ್. ಉಂದು ಮಾತ ಇತ್ತೆ ಇಪ್ಪುನ ಸಮಸ್ಯೆ ದಾದಲ ಮಲ್ಪೆರ ಆಪುಜಿ, ದೇವೆರ್ನ ಮಿತ್ತ್ ಭಾರ ಪಾಡ್ದುಲ್ಲ. ಸೊ ಅಂಚಾದ್ ಎಂಕ್ಲು ಸಮಸ್ಯೆಡುಲ್ಲೆ ಸಮಸ್ಯೆಡುಲ್ಲೆ ಪಂಡ ಇಂತಿತ್ತ ಸಮಸ್ಯೆದ ಬಗ್ಗೆ ಪನ್ ಬುಡ್ಪ ಬುಡ್ಪದ ಪಂಡ್ರೆ ಪಂಡ ಸುಮಾರು ಉಂಡು. ಐನ್ ಪನ್ಪುನ ದಿನ ಯಾನ್ ಪನ್ಪೆ. ಇತ್ತೆ ದಾದ ಸಮಸ್ಯೆ ದಾದ ಸಮಸ್ಯೆ ಸಮಸ್ಯೆನೇ ಪನ್ಪುಜ ಅಂತ ಪನ್ನೊಂದು ಇತ್ತನಕ್ಲೆ ಬ್ರೀಫ್ ಆದ್ ಪನ್ನೊಂದುಲ್ಲೆ, ಚೂರು ಅರ್ಥ ಮಂತೊನ್ಲೆ ಎನಲ್ಲ. ಓಕೆ, ಬೊಕ್ಕ ಸಮಸ್ಯೆನ ದಾಯೆ ಲಾಗ್ ಮಲ್ತುಜ ಅಂದ್ ಕೆನ್ನಗ ಯಾನ್ ಪನೊಡಾಪುಂಡು ಎಂಕ್ ಒಂಚೂರು ಸಮಸ್ಯೆ ಉಂಡು ಅಂದ್. ಸಮಸ್ಯೆನ ಪಂಡುಜನ್ಲ ಐಕ್ಲ ನೆರ್ಪರ್ ಪಂಡ ಸಮ ಎನ್ನ ಪನ್ಪುನ ಸಿಚುವೇಶನ್ ಇಜ್ಜನ್ಲ ಕೇನುವರು. ಸೊ ಅಂಚ ಚೂರು ಅರ್ಥ ಮಂತೊನ್ಲೆ. ಓಕೆ, ಸೊ ಅಂಚ ದಾಲ ಮನ್ಪೆರ ಆಪುಜಿ. ಇಂಚ ಮಾತ ಉಂಡು. ಇತ್ತೆ ಡಿಸ್ಚಾರ್ಜ್ ಆತ್ ಇಲ್ಲಡ್ ಉಲ್ಲೆರ್, ಬಟ್ ಕರೆಕ್ಟ್ ಇಜ್ಜಿ ಪರಿಸ್ಥಿತಿ ಇತ್ತೆಲ ಪಂಡ ಅಪ್ಪನ. ಇಂಚ ಮಾತ ಉಂಡು ಬಿಡಿ. ನೆಕ್ಸ್ಟ್ ದ ಲಾಗ್ ಲಾಗ್ ನಮ್ಮ ಪಾತೆರ್ಗ ಪಾತೆರ ನನ್ನ ಸುಮಾರು ಉಂಡು. ಅಮ್ಮನ ಹೆಲ್ತ್ ಇಶ್ಯೂ, ಅಮ್ಮಗಾಯರ ದಾದ ಕಾರಣ, ದಾದ ಪ್ರೂಫ್, ಅಪ್ಪಗಾಯರ ದಾದ ಕಾರಣ, ದಾನೆ ದಾದ ಮಾತಲ ಪನ್ಪೆ. ಓಕೆ, ಕಾತೊಂದಿಪ್ಪುಲೆ ಎನ್ನ ಲಾಗುಗೋಸ್ಕರ. ಓಕೆ, ಅಂಚ ಇತ್ತೆ ನನ ಟೈಮ್ ಆವೊಂದು ಬತ್ತುಂಡು. ರಪ್ ರಪ್ ಒಂಜಿ ರಡ್ಡ್ ನ್ಯೂಸ್ ಮಂತುದು ನಾಲ್ಕುವರೆ ಉಂಡು, ಐದು ಗಂಟೆನ ರಡ್ಡ್ ನ್ಯೂಸ್ ಆದ್ ಇತ್ತೊಂಜಿ ಲಾಗ್ ಅಪ್ಲೋಡ್ ಆಯೆರುಂಡು. ಸೊ ಐಟ್ಲ ದಾಲ ಆತ್ ಕಂಟೆಂಟ್ ಇಜ್ಜಿ. ಎಂಕ್ ದಾದ ಪಂಡೇರ್ ಪಂಡ ಔಟ್ ಸೈಡ್ ತೋಜ್ಪಾವೊಡು. ಅವು ಆದಿಪ್ಪು ಕೆಲತಗ್ಲೆ ನೇಚರ್ ತೂವೊಡು, ನೇಚರ್ ಇಷ್ಟ ಅನ್ಪೆರ್. ಖಾಲಿ ಎನ್ನ ಫೇಸ್ ತೂಯರ ಏರೆಗ್ಲ ಇಷ್ಟ ಇಪ್ಪುಜಿ. ಸೊ ಅಂಚ ಐನ್ ಮತ್ತೆ ಯಾನ್ ಚೇಂಜ್ ಮಂತೊಂಪೆ. ಸಜೆಷನ್ ಪೂರ ಯಾನ್ ರಿಸೀವ್ ಮಂತೊಂಪೆ. ಅವು ಬ್ಯಾಡ್ ಕಮೆಂಟ್ ಕೆಲವತ್ತಿಗೆ ಯಾನ್ ಓಕೆ ಪನ್ಪೆ ಪಂಡ ಬ್ಯಾಡ್ ಕಮೆಂಟ್ ಉಂದತ್ತು ಕೆಲವು ಸಜೆಷನ್ ಇಪ್ಪುಂಡು. ಅವು ಪಂಡ ಮನಸ್ಸಿಗೆ ಒಂಥರ ಬೇನೆ ಆಪ್ಲೆಕನೆ ಅಂಡ ಸಜೆಷನ್ ಆದಿಪ್ಪುಂಡು, ಐನ್ ಯಾನ್ ರಿಸೀವ್ ಮನ್ಪೆ. ಬಟ್ ಒಂಥರ ನನಗೆ ನೆರ್ದ್ ಪಾತೆರ್ಲೆಕ ಆತಿರ್ಪೆರ್ ಅವು ಮತ್ತೆ ಎಂಕ ಬೇಜಾರಾಪುಂಡು ಎಂಕಲ. <laughs> ಬೊಡ್ಚು ಬಿಡಿ, ಪಾತೆರ ಉಂಟು ಉದ್ದ ಆಪುಂಡು. ಯಾನ್ ದಾದ ಪಾತೆರೊಂದುಲ್ಲೆ ನಿಂಕಿ ಗೊತ್ತುಜಿ. ಅಂಚ ಇತ್ತೆ ಒಂಜಿ ಲಾಗ್ ಅಪ್ಲೋಡ್ ಅನ್ಪೊಡು. ಯಾನ್ ರಡ್ಡ್ ನ್ಯೂಸ್ ಆದ್ ಬೊಕ್ಕ ಏನ ಅಡೆ ಶವರ್ಮ ತಿಂಟ್ರ ಪೋನಾಗ ನಿಕ್ಲೆಗ್ ಆಸೆ ಬರ್ಪೆರ್, ನಿಕ್ಲೆಗ್ಲ ತೋಜ್ಪದೆ ತಿನ್ಪೆ. ಓಕೆ,
ಶವರ್ಮ ತಿಂಟ್ರೆಗ್ ಬತ್ತೆ ಯಾನ್ ತುಲೆಗೆ.
ಮುಲ್ಪದ ಮೆನು ತೂಲೆಗೆ ಸುಮಾರ್ ಐಟಮ್ ಉಂಡು. ಸೊ ಮಾತೆಲ್ಲ ಒಂಜೊಂಜಿ ದಿನ ಬತ್ತ್ ತಿನೊಡು ಆಪುಂಡು. ಮಾತೆಲ್ಲ ತಿನೊಂದು ಕುಲ್ಲುಂಡ ಎನ್ನ ಸ್ಯಾಲರಿಲ ಎಂಕ್ ಯಾರಂದ್ ತೋಜುಂಡು ದಿನೋಲ ತಿಂದೊಂದು ಕುಲ್ಲುಂಡ. ಸೊ ಮಸ್ತ್ ಆಸೆ ಎಂಕ್ ತಿನ್ರೆಗ್ ಮಾತ. ಮೊಬೈಲ್ ದಾದನ ದಿನ ಪೋಯಿಲೆಕ್ಕನೆ ಎನ್ನ ಲೆಕ್ಕನೆ ಬಾರಿ ಸಮಸ್ಯೆಡ್ ಉಂಡು. ಸೊ ಯಾನ್ ಪಾತೆರ್ನ ಒವುಲ ರೆಕಾರ್ಡ್ ಆತುಜಿ ದಾನೆ ಗೊತ್ತುಜಿ. ಅವು ಮೊಬೈಲ್ ದುಲಾಯಿ ನೀರು ಪೋಂಡ ಅಂಚ ಆಪುಂಡ ದಾದಂದ್ ಗೊತ್ತುಜಿ. ಅಂಚ ಇತ್ತೆ ಎಂಕ್ ಶವರ್ಮ ಬೈದುಂಡು. ಸೊ ನನ ತಿನ್ಪುನ ಟೈಮ್. ನೆಕ್ಕ್ ಇತ್ತೆಗ್ ನಲ್ಪ ರೂಪಾಯಿ. ಬಾರಿ ಶೋಕು ಆಪುಂಡು ಮುಲ್ಪ ಶವರ್ಮ, ಬೆಚ್ಚ ಬೆಚ್ಚ ಶವರ್ಮ. ಯಾನ್ ದೆಕ್ಕ್ ತುಂಬಾರ ತಿಂತಿತ್ತೆ. ಅಂಚ ಎಂಕ್ ಆಸೆಡ್ ಬಲ್ಲಿ ಬಯ್ಯಾನಗ ಅಂಚ ತಿನ್ಕ ಪಂದ್ ಡಿಸೈಡ್ ಮಂತುದು ಒರ್ತಿ ಬತ್ತ್ ಬಾಟೊಂದುಲ್ಲೆ. ಸೊ ಎಂಕ್ ತಿನ್ಪುನ ಮಸ್ತ್ ಇಷ್ಟ. ಯಾನ್ ತಿನ್ಪುನೆಗ್ ಒರ್ತಿ ಪೋದಾಂಡ ಯಾನ್ ತಿನ್ಪೆ. ರೆಕಾರ್ಡ್ ರೆಕಾರ್ಡ್ ಆತುಜಿ. ಸೊ ಎನ್ನ ಫೇಸ್ ಎಕ್ಸ್ಪ್ರೆಷನ್ ಪೂರ ತೂದು ತೆಲಿಪೊಡ್ಚಿ ಏರ್ಲವ. ಅಂಚ ಯಾನಂತೂ ಮಲ್ಲ ಫುಡಿ ಇಂದ್ ಪನೊಲಿ. ಪಂಡ ತಿನ್ಪುನ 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 ಬೊಕ್ಕ ಒಂಚೂರು ನಿದ್ರೆಗ್ ಪ್ರಯಾರಿಟಿ ಕೊರ್ಪೆ, ಬೊಕ್ಕ ತಿನ್ಪುನ. ಬೊಕ್ಕ ನಮ ಶವರ್ಮಗ್ ರೇಟಿಂಗ್ಸ್ ಕೊರ್ಪುನಾಂಡ ಟೆನ್ ಡ್ ಒಂಜಿ ಏಯ್ಟ್ ಇಂದ್ ಕೊರೊಲಿ. ಶೋಕ್ ಇತ್ತುಂಡು. ಪರ್ಫೆಕ್ಟ್ ಇಂದ್ ಯಾನ್ ಏಪೊಗ್ಲ ಕೊರ್ಪುಜಿ ಆಲ್ಮೋಸ್ಟ್. ಸೊ ಶೋಕ್ ಇತ್ತುಂಡು. ಟೆನ್ ಡ್ ಒಂಜಿ ಏಯ್ಟ್ ಟು ನೈನ್ ಅಂದ್ ಕೊರೊಲಿ. ಬಾರಿ ಶೋಕ್ ಇತ್ತುಂಡು. ಬೊಕ ನಮ ಇಲ್ಲಗ್ ರೀಚ್ ಆಯ. ಇಲ್ಲಗ್ ರೀಚ್ ಆನಗ ಅಮ್ಮ ಮುಲ್ಪ ಒಂಜಿ ಬೇಲೆ ಮಲ್ತೊಂದುಲ್ಲೆರ್. ದಾದ ಪಂಡ ಅವು ಪೆಲಕಾಯಿ ಮುರೊಂದುಲ್ಲೆರ್. ಸೊ ನಮಕ್ ಈ ಸರ್ತಿ ಪೆಲಕಾಯಿ ಇನ್ಪುನ ಭಾಗ್ಯ ಒಂಚೂರು ಕಡಿಮೆ. ದಾಯೆ ಪಂಡ ಪೆಲಕಾಯಿ ಎಂಕ್ಲೆಗ್ ಬಾರಿ ಕಡಿಮೆ ತಿಕ್ಕುದುನ. ಪೆಲಕಾಯಿ ಇತ್ತ್ಂಡ್ ನಮ್ಮೂರುಡು, ಬಟ್ ತಿನ್ರೆ ತಿಕ್ಕುದುಜಿ.
ಒಯ್ಲೆ. ಮಿತ್ತ್ ಪೂರ ಎಡ್ಡೆ ಉಂಡು ಪರ್ತೆ ಆಡ್ಯೆರ್.
ಮುಲ್ಪ ನಮ್ಮಮ್ಮ ಶೋಕುಡು ಪೆಲಕಾಯಿ ಅಜತ್ ದೀತೆರ್. ಸೊ ತಿನ್ಪುನಕ್ಲೆ ತಿನ್ರೆ, ಬೊಕ ಒರಿನವು ಅಡ್ಡಿಗೆ. ಎಂಕ್ಲ ಮಿಕ್ಸಿ ಒಂಜಿ ಹಾಳಾದ್ ಎನ್ನ ಅಮ್ಮ ಕಡೆಪಿ ಕಲ್ಲುಡು ಕಡೆಪುಲೆಕ ಉಂಡು. ಸೊ ಉಂದು ಪೆಲಕಾಯಿದ ಮೂಡೆಗ್ ಇತ್ತೆ ಕಡೆಪಿ ಕಲ್ಲುಡು ಕಡೆಯೊಂದಿಪ್ಪುನ. ಸೊ ಕಡೆಪಿ ಕಲ್ಲುಡು ಕಡೆಂಡ ರುಚಿಲ ಜಾಸ್ತಿ ಅತ. ಮುಲ್ಪ ಒಂಜಿ ಸರ್ತಿದ ಕಡೆದ್ ದೀತೆರಮ್ಮ. ಬೊಕ ರಡ್ಡನೇ ಸರ್ತಿದ ಕಡೆಯೊಂದುಲ್ಲೆರ್. ಇತ್ತೆ ಫೈನಲ್ ಆದ್ ಆತುಂಡು ರಡ್ಡ್ ಸರ್ತಿಲ ಕಡೆದ್. ನೆಕ್ಕ್ ತಾರಾಯಿ ಏಲಕ್ಕಿ ಪೂರ ಪಾಡ್ದ್ ಮೂಡೆ ಕಟ್ಟೆರೆ ರೆಡಿ ಮಂತುದ.